ನಿಂದ ಹೆಸರೇನಪ್ಪ? ಜೋರ್ ಹೇಳ.
ಕಿರಣ್.
ಕಿರಣ್, ಊರ?
ನಂದಗಾಂವ್.
ಹಾಂ, ನಂದಗಾಂವ್ದವನಿ.
ನಂದಗಾಂವ್.
ಯಾಕಪ್ಪ ತುಡುಗಿ ಏನೇನು ಮಾಡಿದ್ದೀನಿ ಈಗ?
ನಮ್ಮ ಬ್ಯಾಟ್ರಿ ಓದದಿ, ನಮ್ಮ ಹಿಟಾಚಿದ ಬ್ಯಾಟ್ರಿ ಓದದಿ.
ಗಪ್ರಿ, ಅವ ಹೇಳ್ತಂತಲ್ರಿ.
ಹಾ, ಏನೇನು ತುಡುಗು ಮಾಡಿದಿ?
ನೀ ಏನೇನು ತುಡುಗು ಮಾಡಿ ನಿನ್ನ ಬಲ್ಲಿ ನೀನೇ ಹೇಳ್ಬಿಡು. ನೀ ಎಷ್ಟು ಸತ್ಯ ಹೇಳ್ತಿಲ್ಲ ಅಷ್ಟು ನಿಂಗೆ ಶಿಕ್ಷೆ ಕಡಿಮೆ ಆಕೈತಿ.
ಅಂದ ಒಂದ ದಿವ್ಸನ್ಯಾಗ ಅವ್ರದ ನಮ್ದ ಕೂಡ ಹೋಗಿದ್
ಹೇಳ,
ಒಂದ ಒಂದ ರಾತ್ರಿನ ರೀ, ಒಂದ ರಾತ್ರಿನ, ಒಂದ ರಾತ್ರಿನ.
ಮಾಡ್ರಿ ಒಂದ ರಾತ್ರಿನ. ಮತ್ತ ಅದ ಹಾ
ನಿಂದು ಏನು ಒಪ್ಕೋತೀನಿ ಒಪ್ಕೋ, ಸರಿ ಕರೆಕ್ಟ್ ಒಪ್ಕೋ, ಸುಳ್ಳು ಹೇಳಬಾರ್ದು.
ನಾವು ಬೋರ್ ಮೋಟ್ರ್ ಹೋದೇನು ರೀ.
ಹಾಂ, ಯಾವ ಊರ್ದು?
ಇಲ್ಲಿ ರೀ.
ಸೌದಿದು. ಹಾಂ, ಮತ್ತು
ಇಂಥ ಒಂದು ಹಂಡೆ ರೀ, ಒಂದು ಕೊಡ, ಒಂದು ಬಕೆಟ್ ರೀ.
ಹ್ಞೂ ಇಷ್ಟ ಇದ್ರ ಹೊರತು ಏನು ತೊಗೊಂಡಿಲ್ಲ ನೀ?
ನಾ ಇಷ್ಟು ಬರುತ್ತೆ ತೊಗೊಂಡೇನಿ ರೀ, ಇಷ್ಟು ಮಾತ್ರ ನಾವು ಒಪ್ಕೋತೀವಿ.
ನಂದಗಾಂವ್ದಾಗ ನಿನ್ನ ಹೆಸರೇನ?
ಕಿರಣ್ ಕುಮಾರ್.
ಕಿರಣ್ ಕುಮಾರ್. ಅಡ್ಡ ಹೆಸರು?
ಪರ್ಸಲ್ಗಿ.
ಪಡ್ಸಲ್ಗಿ.
ಅಂತ ನಮ್ಮ ಸಾಮಾನು ಎಲ್ಲಿ ಅದು?
ಆಮೇಲೆ
ಮತ್ತ ಹಂಡೆ ಓದಾನು, ಕೊಡ ಓದಾನು, ಮತ್ತ ಇವ್ ಗೊಬ್ಬರ ಓದಾನು, ಏನು ಸೈಕಲ್ ಮೋಟ್ರ್ ಓದೋದು ಹತ್ತಿ ಅಲ್ಲೆಲ್ಲಿಗೆ ಬಿಟ್ಟು ಹೋಗ್ಯಾನು.
ಹಾ ಹಾ ರೀ.
ಏನಂತಂದ್ರೆ ಈಗ
ಈಗ ಯಾವಾಗ ಬಂದಿದ್ದವ?
ಒಂದು
ರಾತ್ರಿ ಎರಡು ಎರಡೂವರೆ ಗಂಟೆಗೆ ಬಂದಾನ್ರಿ ಇಲ್ಲಿ.
ನೀವು ಎಷ್ಟೋ ತನ ಆತ ಹುಡ್ಕ್ಯಾಡಕತ್ತವನ?
ಎರಡೂವರೆ ಹಿಡ್ಕೊಂಡು ನಸಿಕಿನಾಗ ಐದು ಗಂಟೆಗೆ
ನಾವು ಆಗ ಏನು ಬಂದು ಎರಡೂವರೆ ಹಿಡ್ಕೊಂಡು ಚಾಲೂ ಆತ್ರಿ ಹುಡ್ಕ್ಯಾಡೋದು.
ಹಾ, ಈಗ ಸಿಕ್ಕ ಯಾವಾಗ ಅವ ತಾನ ಬಂದೋ ಏನ್ ನೀವ ಹಿಡಿದ್ರು?
ಏನು ನಸಿಕಿನಾಗ ಐದು ಗಂಟೆಗೆ
ನಾವ ಇಲ್ಲಿ ಪಡಪಾಟಿತ್ರಿ, ಪಡಪಾಟಿತ್ ನಾವು ಹವಾ ಬಿಟ್ಟಿದ್ವಿ, ತರಿಬಿದ್ದೀವು.
ಹಾ ರೀ.
ಗಾಡಿ ಒಯ್ಲಾಕ ಬಂದ್ ಕಸಿಂದ ಇವು ಸಿಕ್ಕಾನ. ಆ ಗಾಡಿ ಹೋದ ಅಲ್ಲಿ ಹಳ್ಳಕ್ ತರಿಬ್ಯಾನ ಗಾಡಿ.
ನೀವು ಗಾಡಿ ಹಾ
ಆ ಗಾಡಿ ಒಯ್ಲಾಕ ಹೋಗೋಣ ನಮ್ಮ ಹುಡುಗ ಹೋಗಿ ಈ ಹೆಜ್ಜೆ ಮ್ಯಾಗ ಹೋಗ್ಯಾನ ನಾವು, ಚಾಕಿನ ಮ್ಯಾಗ, ರಾಡಿ ಹೆಜ್ಜೆ ಚಾಕಿನ ಮ್ಯಾಗ.
ಹಾ ಒಂದ್ ಅಣ್ಣ, ನಿಮ್ದೇನ್ ಹೋಗೈತ್ರಿ?
ಹಾ ರೀ,
ಅದ ಎರಡೂವರೆ ಟನ್ ಕೆಬ್ಬಣ.
ಹಾ ರೀ.
ಈಗ ಏನು ಹೇಳಿದ್ರ ಇವೆಲ್ಲ ಎರಡು ಟನ್ ಕೆಬ್ಬನು ಮತ್ತು ಕೊಡ, ಹಂಡೆ, ಬೋರ್ ಮೋಟರ,
ಹಾ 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 ರೀ.
ಬೋರ್ ಮೋಟ್ರ್ಗಳು ರೀ, ಹೊಳಿ ಮೋಟ್ರ್ಗಳು, ಕೇಬಲ
ಬೋರ್ ಮೋಟರ
ಹಾ ರೀ.
ಮತ್ತು ಇವೆಲ್ಲ ಇವೆಲ್ಲ ಕೇವಲ ಇವೆಲ್ಲ ಓದನು ಇವೆಲ್ಲ ಇವೆಲ್ಲ
ಇವೆಲ್ಲ ಹೋಗ್ಯಾವ್ರಿ. ಹಂಡೆ ಕೊಡ ಎಲ್ಲ ಓದಾನ.
ಮತ್
ಅಲ್ಲಿ ಗಡ್ಡಾನ ಮತ್ತೆ ಓದಾನ ಹಂಡೆ
ಎಲ್ಲ ಓದನು.
ನಿಮ್ಮದು ಆಟೋ ಹೋದಾನ.
ಕೊಡ.
ಹಾಂ.
ನಂದು ದೊಡ್ಡ ಹಿಟಾಚಿ ಇತ್ತು ಟೂ ಟೆನ್.
ಹಾ ಇಲ್ಲಿ ಇಲ್ಲಿ ಹಾ ರೋಡಿ ಡ್ಯಾಮ್.
ನಿಮ್ಮ ಊರಿಗೆ ರೋಡ್ ಕೆಲ್ಸಕ್ಕೆ ಬಂದಿತ್ತು. ಹಾ, ಅವಾಗ ಏನೈತಿ, ನನ್ನ ಟೇಪಿನ ಸಾಮಾನ, ನಮ್ಮ ಪಾನ ಸಟ್ಟ, ನಮ್ಮ ಬ್ಯಾಟ್ರಿ ಬಾಕ್ಸ ಮತ್ತು ನಮ್ಮ ಓಸ್ ಪಾಸ್ ಎಲ್ಲ ಗ್ಲಾಸ್ ಒಡೆದು ಹೋದ್ ಹೋದಾನು.
ಹಾ ಹ್ಮ್ ಹ್ಮ್ ಹ್ಮ್
ಆಗ ಇವನ ಇದ್ದ ಇವನ.
ಇವನ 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 ಮತ್
ಎಷ್ಟು ಎಷ್ಟು
ಹಾ,
ಮತ್ ಕಾಯಂ
ಸತಿ?
ಇಲ್ಲಂದ್ರು ನಂದು ಐವತ್ತು ಸಾವಿರ ಅಮೌಂಟ್ ಇವ ಇದ್ ಮಾಡ್ಯಾನ, ಕಾನಿ ಮಾಡ್ಯಾನ.
ಮತ್ ಇವ್ ಕಾಯಂ ನಿಮ್ಗ ಅದ್ ನಾಲ್ಕೈದು ವರ್ಷದ ಆಡ ಹ್ಞೂ ಅಂತ ಏನ್ ಸಿಗ್ತಾವ ನೋಡ್ರಿ, ಸೈಕಲ್ ಮೋಟ್ರ ಏನ್ ಸಿಗ್ತಾವ ಎಲ್ಲ ಇವ್ರದ ಐತಿ ಒಟ್ ನಿಮ್ಗ ಆತನ.
ಏ ಎಲ್ಲ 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 ಐತಿ.
ನಾ ಯಾರನ್ನೂ ಕರ್ಕೊಂಬಂದಿಲ್ಲ, ನಾ ಒಬ್ಬ ಇದ್ನಿ. ಇಂಥ ಊರಾಗ ನೀವು ಯಾರ್ಯಾರು ಕೂಡಿ ತಿರ್ಗಾಡ್ತಂದ್ರು ಪವ್ಯಾನು ನಾನು ಮತ್ತು ಹುಡುಗರೆಲ್ಲ ಕೂಡಿ ತಿರ್ಗಾಡ್ತೀವಿ ತಿರ್ಗಾಡಿ ನಾಲ್ಕು ಮಂದಿ ಇದ್ವಿ ನಾವು ಊರಾಗ ತಿರ್ಗಾಡೋರು. ಹ್ಞೂ. ಅಣ್ಣ.
ಊರ್ಲಾಕೋ ಅಲ್ಲಿ ಸುಳಿ ಮಗನ ಮಾರಿ ತೋರ್ಸ್ಬೇಡ ಇಲ್ಲಿ ಊರಾಗ ನಿನ್ನಂತೂ ಯಾರ ಹೆಸರು ಕರ್ಸ್ಕೋತ ಹೊಲ ಸುಳಿ ಮಗನ ತಂದ ನಿಮ್ಗೆ ಯಾಕ್ ಬೇಕಾಯ್ತು ತಪ್ಪ ಸುಳಿ ಮಕ್ಕಳ ಇದನ್ನೆಲ್ಲ ಮಾಡೋದಲ್ಲ ಇದನ್ನ ನೀವು ಒಮ್ಮೆ ಹೇಳಿದ್ರಲ್ಲ ಏನೋ ಸರಿಗಿದಾರಲ್ಲ ಜನ್ಮ ಮಾಡಿ ಹಂಗ್ ಮಾಡ್ಲಾಕತ್ತಾರ ನೋತವ್ರಿ ಮದುವೆಯಾಗೆಲ್ಲ ನೋತುಲ್ ಹೆಂಗ್ ಲೆಕ್ಕ ಹಿಡ್ದಾರ ಏನೋ ನಾ ಇದು ಆಕಾಶ ಚಟ ಬಿಟ್ಟಿಲ್ಲ ನಮ್ಮ ಹೊಲ ಸುಳಿ ಮಕ್ಕಳ ತಾ ನಿಮ್ಗ ನಿಂತು ಕೈತೆಲ್ಲ ನೀನು ಊದಿ ಗೀಚ್ ಬಿಡ್ತಾರ ಅವ್ರ ಸೌದಿ ಅವ್ರದಾರ ಅವ್ರ.
ಹಾಂ ರೀ,
ಏ ದೊಡ್ಡ.
ಹೇಳ್ರಲ್ಲ.